ಯಾವ ಆಹಾರ ಮೊಡವೆಗೆ ಕಾರಣವಾಗುತ್ತದೆ? Option A chocolate, option B chapati, option C chicken, option D ಜೇನುತುಪ್ಪ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಚಾಕೊಲೇಟ್. ಯಾವ ಹಣ್ಣು ಕಣ್ಣುಗಳಿಗೆ ಒಳ್ಳೆಯದು? ಆಪ್ಷನ್ ಎ ಪೇರಳ, ಆಪ್ಷನ್ ಬಿ ದ್ರಾಕ್ಷಿಗಳು, ಆಪ್ಷನ್ ಸಿ ಸೇಬು, ಆಪ್ಷನ್ ಡಿ ಕಿತ್ತಳೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಕಿತ್ತಳೆ. ಚಹಾದೊಂದಿಗೆ ಸೇವಿಸುವ ಯಾವ ಆಹಾರವು ಆರೋಗ್ಯಕ್ಕೆ ಹಾನಿಕಾರಕವಾಗಿದೆ? Option A biscuit, option B pakoda, option C bread, option D chips. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಪಕೋಡ. ಬಿಳಿ ಬಣ್ಣದ ಸೇಬು ಎಲ್ಲಿ ಕಂಡುಬರುತ್ತದೆ? Option A Bharat, option B Australia, option C Nepal, option D Russia. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಆಸ್ಟ್ರೇಲಿಯಾ. ಯಾವ ಜೀವಿಗಳ ಹೃದಯವು ಒಂದು ನಿಮಿಷದಲ್ಲಿ ಕೇವಲ ಒಂಬತ್ತು ಬಾರಿ ಬಡಿಯುತ್ತದೆ? ಆಪ್ಷನ್ ಎ ನೀಲಿ ತಿಮಿಂಗಿಲ, ಆಪ್ಷನ್ ಬಿ ಆಮೆ, ಆಪ್ಷನ್ ಸಿ ಅಳಿಲು, ಆಪ್ಷನ್ ಡಿ ಮನುಷ್ಯ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ನೀಲಿ ತಿಮಿಂಗಿಲಗಳು. ಮನುಷ್ಯರಿಗೆ ಹೋಲಿಸಿದರೆ ಬೆಕ್ಕಿನ ವಾಸನೆಯ ಸಾಮರ್ಥ್ಯ ಎಷ್ಟು? ಆಪ್ಷನ್ ಎ ಹದಿನಾಲ್ಕು ಬಾರಿ, ಆಪ್ಷನ್ ಬಿ ಇಪ್ಪತ್ತು ಬಾರಿ, ಆಪ್ಷನ್ ಸಿ ಇಪ್ಪತ್ತೈದು ಬಾರಿ, ಆಪ್ಷನ್ ಡಿ ಮೂವತ್ತು ಬಾರಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಹದಿನಾಲ್ಕು ಬಾರಿ. ಸಮೋಸ ತಿಂದರೆ ಏನಾಗುತ್ತದೆ? ಆಪ್ಷನ್ ಎ ತೂಕ ಹೆಚ್ಚಾಗುತ್ತದೆ, ಆಪ್ಷನ್ ಬಿ ಲೈಂಗಿಕ ಶಕ್ತಿ, ಆಪ್ಷನ್ ಸಿ ಹೃದಯ ರೋಗ, ಆಪ್ಷನ್ ಡಿ ರೋಗ ನಿರೋಧಕ ಶಕ್ತಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ರೋಗ ನಿರೋಧಕ ಶಕ್ತಿ. ಮೂಳೆಗಳನ್ನು ಅತಿ ವೇಗವಾಗಿ ಬಲಹೀನತೆಯನ್ನಾಗಿ ಮಾಡುವುದು ಯಾವುದು? Option A cool drinks, option B coffee, option C ಸಕ್ಕರೆ, ಆಪ್ಷನ್ ಡಿ ಉಪ್ಪು.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಉಪ್ಪು. ಪ್ರತಿದಿನ ಅತಿಯಾದ ಟೀ ಕುಡಿಯುವುದರಿಂದ ಯಾವ ಕಾಯಿಲೆಗಳು ಬರುತ್ತದೆ? ಆಪ್ಷನ್ ಎ ಪಿತ್ತ, ಆಪ್ಷನ್ ಬಿ ವಾತ, ಆಪ್ಷನ್ ಸಿ ಉಷ್ಣ, ಆಪ್ಷನ್ ಡಿ ಶೀತ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಪಿತ್ತ. ಜೀರ್ಣ ಶಕ್ತಿಯನ್ನು ಹೆಚ್ಚಿಸಲು ಏನನ್ನು ತಿನ್ನಬೇಕು? ಆಪ್ಷನ್ ಎ ಬಿಸಿನೀರು, ಆಪ್ಷನ್ ಬಿ ಹಸಿಶುಂಠಿ, ಆಪ್ಷನ್ ಸಿ ಒಣ ಕೊಬ್ಬರಿ, ಆಪ್ಷನ್ ಡಿ ಕರಿಮೆಣಸು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಹಸಿ ಶುಂಠಿ. ಖಾಲಿ ಹೊಟ್ಟೆಯಲ್ಲಿ ಯಾವುದು ತಿಂದರೆ ಮಧುಮೇಹ ಹೆಚ್ಚಾಗುತ್ತದೆಯೇ? Option A chocolate, option B ಸೇಬು, ಆಪ್ಷನ್ ಸಿ ಬಾಳೆಹಣ್ಣು, ಆಪ್ಷನ್ ಡಿ ಹಾಲು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಚಾಕೊಲೇಟ್.